ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಪುರಂದರದಾಸರ ವೆಂಕಟರಮಣನೆ ಬಾರೋ ಆ ಹಾಡನ್ನು ಇವತ್ತು ನಾನು ಹಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಮುದ್ದಾಗಿರುವಂಥ ಹಾಡು. ವೆಂಕಟರಮಣ ಅಂದರೆ ನಂಗೆ ಇಷ್ಟ. ಕಲ್ಲಹಳ್ಳಿಯ ವೆಂಕಟರಮಣನಿಗೆ, ಅವನ ಪಾದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಅರ್ಪಿಸ್ತೀನಿ. ಕಲ್ಲಹಳ್ಳಿ ನನಗೆ ಜೀವ ಕೊಟ್ಟಂತಹ ಊರು. ಕನಕಪುರ ನನಗೆ ಸಾಹಿತ್ಯಿಕವಾಗಿ ನಾನು ಬೆಳೆಯೋದಕ್ಕೆ ಅವಕಾಶವನ್ನು ಕೊಟ್ಟಂಥ ಊರು. ಕನಕಪುರದ ಜನತೆಯನ್ನು ನಾನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಕನಕಪುರದ ಜನಕ್ಕೆ ಇವತ್ತು ಈ ಹಾಡನ್ನು ನಾನು ಅರ್ಪಿಸ್ತೀನಿ. ಕನಕಪುರದ ಜನರು ಅಷ್ಟು ಹೃದಯವಂತರು, ಅಷ್ಟು ಸಾಹಿತ್ಯ ಪ್ರಿಯರು. ಸಾಹಿತ್ಯಿಕವಾಗಿ ನನ್ನನ್ನು ನಾನು ಬೆಳೆಸ್ಕೊಳ್ಳೋದಕ್ಕೆ ತುಂಬ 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 ಅವಕಾಶಗಳನ್ನ ಕನಕಪುರದ ಜನ ನನಗೆ ಕೊಟ್ಟಿದ್ದಾರೆ. ಕಲ್ಲಹಳ್ಳಿ, ಕನಕಪುರ ಈ ಜನರಿಗೆ ನಾನು ಆಭಾರಿಯಾಗಿರ್ತೀನಿ. ಇವತ್ತು ಈ ಹಾಡನ್ನು ಅವ್ರಿಗೆ ನಾನು ಅರ್ಪಿಸ್ತಾ ಇದ್ದೀನಿ. ಈಗ ವೆಂಕಟರಮಣನೇ ಹಾಡಿಗೆ ಹೋಗೋಣ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಒಂದು ಸಂತೋಷದ ವಿಚಾರ ಬಂಧುಗಳೇ, ಈಗಾಗಲೇ ನನ್ನ ಚಾನಲ್ ಹತ್ತತ್ರ ಒಂದು 200 ಹತ್ತತ್ರಕ್ಕೆ ಬರ್ತಾ ಇದೆ. 196 ಅಷ್ಟು ಜನ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಮತ್ತಷ್ಟು ಹೆಚ್ಚು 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 ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಹಾಡುಗಳೆಲ್ಲ ನಿಮ್ಗೆ ಇಷ್ಟ ಆದರೆ ನೀವು ಖಂಡಿತ ನನ್ನ ಚಾನಲನ್ನು ಬೆಂಬಲಿಸ್ತೀರಾ, ನನ್ನ ಚಾನಲ್ನ ಪ್ರೋತ್ಸಾಹಿಸ್ತೀರಾ, ನನ್ನ ವಿಡಿಯೋಗಳನ್ನ ನೋಡ್ತೀರಾ, ನನಗೆ ಪ್ರೋತ್ಸಾಹ ಕೊಡ್ತೀರಾ ಅಂತ ಅನ್ನೋ ಒಂದು ಆಶಾಭಾವನೆ ನನ್ನದು. ಈಗ ವೆಂಕಟರಮಣನೇ ಹಾಡಿಗೆ ಹೋಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡ್ತಾ ಇರೋ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಈಗ ನಾನು ಹಾಡಿಗೆ ಹೋಗ್ತೀನಿ. ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಇದನ್ನು ಒತ್ತಿ ಒತ್ತಿ ಕೇಳ್ತಾ ಇದ್ದೀನಿ ಅಂದರೆ ಬಂಧುಗಳೇ, ಏನು ಗೊತ್ತಾ, ಈ ಡಾಟಾ ತೋರಿಸುತ್ತಲ್ಲ ಯೂಟ್ಯೂಬ್ ನಮ್ಮ ಇದರಲ್ಲಿ, ಯೂಟ್ಯೂಬ್ ಸ್ಟುಡಿಯೋನಲ್ಲಿ, ಅದರಲ್ಲಿ 95% ಜನ ವಿತೌಟ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ತೋರಿಸುತ್ತೆ. ಈಗ ನೀವು ಇದು ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೇ ನನಗೆ 200 ಜನ ಇದ್ದೀರಿ ಹತ್ತತ್ರ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಒಂದು 5% ಅಂತಂದರೆ, ಇನ್ನು ಅದರಲ್ಲೇ 200 ಜನ ಅಂದರೆ ಸಬ್ಸ್ಕ್ರೈಬ್ ಎಲ್ಲರೂ ಮಾಡಿಕೊಂಡ್ರೆ ಎಷ್ಟು ಪರ್ಸೆಂಟ್ ಎಷ್ಟಾಗತ್ತೆ ಜನ ಹೇಳಿ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಪ್ಲೀಸ್. ಹಾಂ, ಅದಕ್ಕೋಸ್ಕರ ಇದನ್ನು ಹೇಳ್ತೀನಿ, ಅನ್ಯತಾ ಭಾವಿಸಬೇಡಿ ಬಂಧುಗಳೇ. ಈಗ ಹಾಡಿಗೆ ಹೋಗ್ತೀನಿ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, sheshachalam vasa ನೆ ಬಾರೋ, Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೆ ನಿನಗೆ ಮುತ್ತು ಕೊಡುವೆನು ಬಾರೋ, ಮುದ್ದು ಮುಖದ ಮಗುವೆ ನಿನಗೆ ಮುತ್ತು ಕೊಡುವೆನು ಬಾರೋ, ನಿರ್ದಯ ವ್ಯಾಕೋ ನಿನ್ನೊಳಗೆ ನಾನು ಹೊಂದಿದ್ದೇನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯನ್ನು ಎತ್ತಿದ ಆನಂದ ಮೂರ್ತಿಯೇ ಬಾರೋ, ಮಂದರಗಿರಿಯನ್ನು ಎತ್ತಿದ ಆನಂದ ಮೂರ್ತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿರಾಯನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, Pankaja naabha ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ. ಧನ್ಯವಾದಗಳು ಬಂಧುಗಳೇ. ಕಲ್ಲಹಳ್ಳಿಯ ಜನತೆಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಕನಕಪುರದ ಜನತೆಗೆ ಹೃದಯಪೂರ್ವಕವಾದ ನಮನಗಳನ್ನ ಅರ್ಪಿಸ್ತೀನಿ. ನಾನು ಹುಟ್ಟಿದೂರು ಕನಕಪುರ. ನಾನು ಹುಟ್ಟಿದ ಊರಿನಲ್ಲೇ ನಾನು ಸೇವೆ ಮಾಡುವಂಥ ಭಾಗ್ಯ ಸಿಕ್ತು. ಹಾಗೆ ನನ್ನ ಊರಿನ ಜನ ಅಷ್ಟು ಪ್ರೋತ್ಸಾಹವನ್ನು ನನಗೆ ಕೊಟ್ಟರು. ಅನಂತಲಕ್ಷ್ಮಿ ಮೇಡಮ್ ಅಂದರೆ ತುಂಬ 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 ಗೌರವ, ತುಂಬ ಪ್ರೀತಿ, ತುಂಬ ಆದರ. ಹೆಚ್ಚು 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 ಹಾಡಲಿಕ್ಕೆ ಅವಕಾಶಗಳು, ಹೆಚ್ಚು ಹೆಚ್ಚು ನಾನು ಸಾಹಿತ್ಯಿಕವಾಗಿ ಬೆಳೀಲಿಕ್ಕೆ ಅವಕಾಶಗಳು, ಇದನ್ನೆಲ್ಲ ನನಗೆ ಕನಕಪುರದ ಜನತೆ ಕೊಟ್ಟರು. ಎಲ್ಲ ಕನಕಪುರದ ಎಲ್ಲ ಸಂಘ ಸಂಸ್ಥೆಗಳಿಗೆ, ಕನಕಪುರದ ಜನತೆಗೆ ಹೃದಯಪೂರ್ವಕವಾದ ನಮನಗಳನ್ನ ಈ ಮೂಲಕ ಅರ್ಪಿಸ್ತೀನಿ ಬಂಧುಗಳೇ. Thank you, thank you very much. Thank you Kanakapura, thank you Kanakapura. ನಮಸ್ಕಾರ. ಜೈ ಜಗತ್.